মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 146. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಈಗ ವಾರಾಣಸಿಗೆ ಬಂದಿದ್ದಾರೆ. ವಾರಾಣಸಿ ಕಾಶಿ ಕ್ಷೇತ್ರ ಪುರಾತನವಾದ ಕಾಲದಿಂದಲೂ ಕೂಡ ಪರಮ ಪಾವನಕರವಾದದ್ದು ಅನ್ನೋದು ನಮಗೆಲ್ಲ ತಿಳಿದಿದೆ. ಅದೊಂದು ಕಾಶಿ ವಿಶ್ವನಾಥನ ಮಹಾಪೀಠ, ಪಕ್ಕದಲ್ಲಿ ಗಂಗೆ ಹರಿತಾಳೆ. ಅಸಂಖ್ಯಾತ ಭಕ್ತರು ಅರ್ಘ್ಯವನ್ನು ಕೊಡ್ತಾ ತಮ್ಮ ಪ್ರೀತಿಯ ಪ್ರಾರ್ಥನೆಯನ್ನ ಸಲ್ಲಿಸ್ತಾರೆ. ಹೀಗೆ ಸ್ವಾಮೀಜಿ ಹಲವಾರು ಭಾವನೆಗಳು ಅವರ ಮನಸ್ಸಿನಲ್ಲಿ ಆಳವಾದ ಪರಿಣಾಮವನ್ನು ಬೀರ್ತು ಅನ್ನೋದನ್ನು ನೋಡ್ತಿದ್ವಿ. ಈಗ ಅದರ ಮುಂದುವರೆದ ಭಾಗ. ಒಂದು ದಿನ ಬೆಳಗ್ಗೆ ಸ್ವಾಮೀಜಿ ಶ್ರೀ ದುರ್ಗೆಯ ದರ್ಶನವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ದಾರಿಯ ಒಂದು ಪಕ್ಕದಲ್ಲಿ ಎತ್ತರವಾದಂಥ ಗೋಡೆ, ಮತ್ತೊಂದು ಜಾಗದಲ್ಲಿ ಮತ್ತೊಂದು ಪಕ್ಕದಲ್ಲಿ ವಿಶಾಲವಾದಂಥ ಸರೋವರ. ಆಗ ಕೋತಿಗಳ ಹಿಂಡು ಒಂದು ಎದುರಾಗಿ ಅವರನ್ನ ಮುತ್ಕೊಂಡ್ಬಿಡ್ತು. ಅವು ಅವರನ್ನ ಈ ದಾರಿಯಾಗಿ ಮುಂದುವರಿಯೋದಕ್ಕೆ ಬಿಡೋ ಹಾಗೆ ಯಾವುದೇ ಸೂಚನೆ ಕೂಡ ಕಾಣಲಿಲ್ಲ. ಸ್ವಾಮೀಜಿ ಹೆದರ್ಕೊಂಡು ಈಗ ಬೇಗ ಬೇಗ ದಾಪುಗಾಲು ಹಾಕ್ತಾ ಅಲ್ಲಿಂದ ಹಿಂದಿರುಗೋದಕ್ಕೆ ನೋಡಿದ್ರು. ಆದರೆ ಆ ಕೋತಿಗಳು ಬನಾರಸಿನ 3.5-4 ಅಡಿ ಎತ್ತರದ ರಾಕ್ಷಸ ಕೋತಿಗಳು. ಗಟ್ಟಿಯಾಗಿ ಕಿರಿತಾ ವಿಚಿತ್ರವಾಗಿ ಹಲ್ಲನ್ನ ಕಿರೀತ ಅಟ್ಟಿಸ್ಕೊಂಡು ಬಂದ್ವು. ಅವ್ರ ಕಾಲು ಹಿಡಿದು ಎಳೆಯೋದಕ್ಕೆ ಪ್ರಯತ್ನ ಪಟ್ಟು. ಆಗ ಸ್ವಾಮೀಜಿ ಓಡೋದಕ್ಕೆ ಪ್ರಾರಂಭಿಸಿದ್ರು. ಅವರು ಓಡಿದ ಹಾಗೆಲ್ಲ ಕೋತಿಗಳು ಇನ್ನೂ ವೇಗವಾಗಿ ಮತ್ತೂ ವೇಗವಾಗಿ ಅಟ್ಟಿಸ್ಕೊಂಡು ಬಂದು ಕಚ್ಚೋದಕ್ಕೆ ಪ್ರಯತ್ನ ಮಾಡಿದ್ವು. ಸ್ವಾಮೀಜಿ ಇನ್ನೂ ಓಡ್ತಾ ಇದ್ದಾರೆ. ಅವುಗಳ ಕೈಗೆ ಸಿಕ್ಕಬಾರ್ದು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಆದರೆ ಕೈಗೆ ಸಿಕ್ತೀನಿ ಅನ್ನೋದು ಕೂಡ ಖಂಡಿತವಾಗಿ ಭಾಸವಾಗ್ತಿದೆ. ಸ್ವಾಮೀಜಿ ಈಗ ನಿಸ್ಸಹಾಯಕರಾಗ್ಬಿಟ್ಟಿದ್ದಾರೆ. ಈ ಸಮಯಕ್ಕೆ ಸರಿಯಾಗಿ ಎದುರುಗಡೆಯಿಂದ ಒಬ್ಬ ವೃದ್ಧ ಸಾಧು ಒಬ್ಬ ಕೂಗಿ ಕಿರ್ಚ್ಕೊಂಡು ಹೇಳ್ದ. ಅವನು ಕೂಗ್ತಾ ಹೇಳ್ತಾ ಇದ್ದದ್ದು ಸ್ವಾಮೀಜಿ ಕಿವಿಗೆ ಬಿತ್ತು. ಏನಂತ ಹೇಳ್ದ? ಆ ಸಾಧು ಹೇಳ್ದ, ಏ, ಆ ಪ್ರಾಣಿಗಳನ್ನ ಎದುರಿಸು, ಫೇಸ್ the ಬ್ರೂಟ್. ಈ ಮಾತು ಮಿಂಚಿನ ಹಾಗೆ ಕೆಲಸ ಮಾಡ್ತು ಸ್ವಾಮೀಜಿಗೆ. ಸ್ವಾಮೀಜಿಗೆ ಏನ್ ಮಾಡಬೇಕು ಅನ್ನೋದು ಹೊಳಿತು. ತಕ್ಷಣ ಕೋತಿಗಳಿಗೆ ಬೆನ್ನು ಮಾಡಿ ಓಡ್ತಿದ್ದಂಥ ಸ್ವಾಮೀಜಿ ಈಗ ಇದ್ದಕ್ಕಿದ್ದ ಹಾಗೆ ಧೈರ್ಯವಾಗಿ ಎದುರಿಸಿ ನಿಂತರು. ಆತ್ಮರಕ್ಷಣೆಗೆ ಸಿದ್ಧರಾಗಿ ನಿಂತು ಅವುಗಳ ದುರುಗುಟ್ಟಿ ನೋಡ್ತಾ ಹೇಳ್ತಾ ಇದ್ರು. ಏನಾಶ್ಚರ್ಯ, ಅವ್ರು ನೋಡಿದ ಹಾಗೆ ತಕ್ಷಣ ಆ ಗಡುವ ಕೋತಿಗಳು ಓಟಕ್ಕೆತ್ವು. ಅಬ್ಬಾ, ಅದೆಂತಹ ಬಿಡುಗಡೆ! ವಿಸ್ಮಯ ಸಂತೋಷಗಳಿಂದ ಸ್ವಾಮೀಜಿ ಸಕಾಲದಲ್ಲಿ ಸಹಾಯಕ್ಕೆ ಒದಗದಂತಹ ಆ ವೃದ್ಧ ಸಾಧುವಿಗೆ ಕೃತಜ್ಞತೆಯನ್ನ ಅದೇ ಜಾಗದಿಂದ ನಮಿಸೋದ್ರ ಮೂಲಕ ತಲುಪಿಸಿದ್ರು. ಆ ಸಾಧು ಕೂಡ ಮುಗುಳ್ನಗ್ತಾ ಪ್ರತಿ ನಮಸ್ಕಾರವನ್ನು ಮಾಡಿ ಹೊರಟು ಹೋದ. ಈ ಘಟನೆಯಿಂದ ಸ್ವಾಮೀಜಿ ಒಂದು ಅದ್ಭುತವಾದವನ್ನ ಪಾಠ ಕಲ್ತ್ಕೊಂಡ್ರು ಅನ್ಬೋದು. ಏನದು? ಮುಂದೆ ಸ್ವಾಮೀಜಿ ನ್ಯೂಯಾರ್ಕಲ್ಲಿ ಭಾಷಣ ಮಾಡುವಾಗ ಈ ಘಟನೆಯನ್ನ ಉದಾಹರಣೆಯಾಗಿ ಹೇಳ್ತಾರೆ. ನಮ್ಮ ಇಡೀ ಜೀವನಕ್ಕೆ ಅನ್ವಯಿಸುವಂಥ ದೊಡ್ಡ ಪಾಠ ಇದು. ಏನದು? ಕಷ್ಟಗಳನ್ನು ಎದುರಿಸಿ ನಿಲ್ಲಬೇಕು, ಧೈರ್ಯವಾಗಿ ಎದುರಿಸಬೇಕು. ಭಯಂಕರವಾದ ಕಷ್ಟ ಕಾರ್ಪಣ್ಯಗಳನ್ನ ಕಂಡು ಹೆದರಿ ಓಡು ಹೋಗೋದರ ಬದಲಾಗಿ ನಿಂತು ಎದುರಿಸೋದನ್ನು ಕಲ್ತ್ಕೊಳ್ಬೇಕು ಅಂತ. ಅವು ಆ ಕೋತಿಗಳ ಹಾಗೆ ಎಲ್ಲ ಕಷ್ಟಗಳು ಕೂಡ ಪಲಾಯನ ಮಾಡತ್ವೆ. ನಾವು ಬಂಧ ಮುಕ್ತರಾಗಬೇಕು, ಚಿರಸ್ವಾತಂತ್ರ್ಯವನ್ನು ಗಳಿಸಬೇಕು ಅಂತ ಏನಾದ್ರು ಇದ್ರೆ ಅದು ಪ್ರಕೃತಿಯನ್ನ ವಶಪಡಿಸ್ಕೊಳ್ಳೋದರ ಮೂಲಕ ಹೊರತು ಪ್ರಕೃತಿಗೆ ಶರಣಾಗೋದ್ರಿಂದಲ್ಲ, ಓಡಿ ಹೋಗೋದ್ರಿಂದಂತೂ ಅಲ್ವೇ ಅಲ್ಲ. ಹೇಡಿಗಳು ಯಾವತ್ತಿಗೂ ಜಯಶಾಲಿಗಳಾಗೋದಕ್ಕೆ ಸಾಧ್ಯವೇ ಇಲ್ಲ. ನಮ್ಮಲ್ಲಿರುವ ಭಯ, ಅಜ್ಞಾನಗಳು ನಮ್ಮನ್ನ ಕಿತ್ತು ತಿನ್ನುವ ಕಷ್ಟ ಕಾರ್ಪಣ್ಯಗಳು ತೊಲಗಬೇಕು ಅಂತಾದರೆ ನಾವು ಅವುಗಳನ್ನು ಎದುರಿಸಿ ನಿಂತು ಹೋರಾಟ ಮಾಡೋದನ್ನು ಕಲ್ತ್ಕೊಳ್ಬೇಕು ಅಂತ. ವಾರಾಣಸಿಯಲ್ಲಿ ಸ್ವಾಮೀಜಿ ದ್ವಾರಕಾದಾಸರೆಂಬುವಂಥ ಆಶ್ರಯದಲ್ಲಿ ಉಳ್ಕೊಂಡಿದ್ರು. ಈ ಆಶ್ರಮಕ್ಕೆ ಅನೇಕ ಸನ್ಯಾಸಿಗಳು, ಪಂಡಿತರು ಬಂದು ಹೋಗ್ತಿದ್ರು. ಸ್ವಾಮೀಜಿಗೆ ಇವರೆಲ್ಲರ ಪರಿಚಯ ಆಯಿತು. ಭೂದೇವ ಮುಖ್ಯೋಪಾಧ್ಯಾಯ ಅನ್ನೋನು ಅದರಲ್ಲಿ ಒಬ್ಬ. ಇವರು ಮಹಾಪಂಡಿತರು, ಹಾಗೆ ಬಂಗಾಳಿ ಲೇಖಕರಾಗಿದ್ರು. ಸ್ವಾಮೀಜಿ ಈ ಪಂಡಿತರೊಡನೆ ಹಿಂದೂ ಧರ್ಮದ ಆದರ್ಶಗಳ ಕುರಿತಾಗಿ ಸುದೀರ್ಘವಾದ ಸಂಭಾಷಣೆಗಳನ್ನ ನಡೆಸಿದ್ರು. ನಂತರ ಆ ಪಂಡಿತರು ಸ್ವಾಮೀಜಿಯ ಸಂಬಂಧವಾಗಿ ದ್ವಾರಕಾದಾಸರ ಹತ್ರ ಹೇಳ್ತಾರೆ, ಅದ್ಭುತ, ಇಷ್ಟೊಂದು ಸಣ್ಣ ವಯಸ್ಸಿನಲ್ಲಿ ಅಬ್ಬಾ, ಅದೆಂತಹ ವಿಶಾಲವಾದ ಅನುಭವ, ಎಂತಹ ತೀಕ್ಷ್ಣ ಅಂತರ್ದೃಷ್ಟಿ. ಮುಂದೆ ಮುಂದೆ ಇವನೊಬ್ಬ ಮಹಾನ್ ಸನ್ಯಾಸಿಯಾಗಿ ಬೆಳಗೋದ್ರಲ್ಲಿ ನನಗೆ ಯಾವುದೇ ಸಂದೇಹವಿಲ್ಲ ಅಂತ. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.